ಟೆನ್ ತೌಸಂಡ್ ರುಪೀಸ್ದು ಒಂದು ಪ್ರಮೋಷನ್ ಮಾಡಿದ್ದೆ. ನನಗೆ ಬೇಕಾ ನಾನು ಆರ್ಡ್ರ್ ಮಾಡ್ಕೊಬಿಡ್ತೀನಿ. ಕನಸಿಗಿಂತ ನನಗೆ ಅದು ಅವಶ್ಯಕತೆ ಆಗಿರೋದು. ಹಲೋ ಗೈಸ್, welcome back. ಹೊಸದೊಂದು ವೀಡಿಯೋಗೆ ಎಲ್ರಿಗೂ ಕೂಡ ಸ್ವಾಗತ. ಇವತ್ತಿನ ವೀಡಿಯೋ ತಮ್ಲೈನ್ ನೋಡಿದ ಎಲ್ರಿಗೂ ಕೂಡ ಗೊತ್ತಾಗಿರುತ್ತೆ, ನಂದು ಕ್ಯೂ ಎನ್ ಎದು ಪಾರ್ಟ್ ಟು. ಸೊ ಆಲ್ಮೋಸ್ಟ್ ಕ್ವಶನ್ಗೆ ಅದರೆಲ್ಲ ಆನ್ಸರ್ ಮಾಡಿದ್ದೀನಿ. ಇನ್ನು ಉಳಿದಿರೋ ಸ್ವಲ್ಪ ಕ್ವಶನ್ಸ್ ಇದೆ, ಸೊ ಅದು ಇನ್ನೊಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಇವತ್ತಿನ ಕ್ವಶನ್ಸ್ ಸ್ವಲ್ಪ ನೋಟ್ ಮಾಡ್ಕೊಂಡು ಇಟ್ಟು ಇಟ್ಕೊಂಡಿದ್ದೀನಿ ಸ್ವಲ್ಪ ಏನೆಲ್ಲ ಅಂತ. ಅವತ್ತು ಆ ಕ್ಯೂ ಎನ್ ಹಾಕಿದಾಗ ಅದರಲ್ಲಿ ಕೂಡ ಸ್ವಲ್ಪ ಕ್ವಶನ್ಸ್ ಬಂದಿತ್ತು. ಸೊ ಅದಕ್ಕೆಲ್ಲ ರಿಪ್ಲೈ ಮಾಡೋಣ ಅಂತ ಅಂದ್ಕೊಂಡೆ. ಸೊ ವಿಡಿಯೋಗೆ ಹೋಗೋಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಸೊ ಫಸ್ಟ್ ಕ್ವಶನ್ ಬಂದುಬಿಟ್ಟು, ನೀವು ಸಿಂಗಲಾ, ಕಮಿಟೆಡಾ, ಮದುವೆ ಆಗಿದೆಯಾ, ಏನು ಮಾಡ್ತಿದ್ದೀರಾ ಅಂತ ಕೇಳಿದ್ದೀರಾ. ಸಿಂಗಲ್ ಅಂತೂ ಅಲ್ಲ, ಕಮಿಟೆಡಾ ಅಂತ ಕೇಳಿದರೆ ಹಾಗೆ ಹೇಳ್ಬಹುದು ಅಂತಲೂ ಗೊತ್ತಿಲ್ಲ. ನೆಕ್ಸ್ಟ್ ಕ್ವಶನ್ ಬಂದುಬಿಟ್ಟು, ನೀವು ಏನು ಸ್ಟಡಿ ಮಾಡಿದ್ದೀರಾ, ಏನು ಜಾಬ್ ಮಾಡ್ತಿದ್ದೀರಾ, ಅಥವಾ ಈ ಥರ ವೀಡಿಯೋ ಮಾತ್ರ ಮಾಡ್ತಾ ಇರೋದಾ, ಹಾಗೆ ಹೀಗೆ ಅಂತ ಕೇಳಿದ್ದಾರೆ. ಜಾಬ್ ಅಂತ ಹೇಳಿ ನಾನು ಇವಾಗ ಸದ್ಯಕ್ಕೆ ಏನೂ ಕೂಡ ಮಾಡ್ತಾ ಇಲ್ಲ. ಸ್ಟಡೀಸ್ ಅಂತ ಹೇಳಿದರೆ ನಾನು ದೊಡ್ಡದಾಗಿ ಏನು ಸ್ಟಡಿ ಮಾಡಲಿಲ್ಲ. ನಾನು ಪಿ ಯು ಆದಮೇಲೆ ಬ್ಯೂಟಿಷನ್ ಮಾಡಿದ್ದೆ. ಸೊ ಬ್ಯೂಟಿಷನ್ ಮಾಡಿ ಆಮೇಲೆ ಅದ್ರದ್ದು ವರ್ಕ್ ಮಾಡಿಲ್ಲ, ನಾನು ಸೈಬರಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಸೊ ಹಾಗೆ ಹಾಗೆ ವರ್ಕ್ ಮಾಡ್ತಾ ಇದ್ದೆ, ಇವಾಗ ಮಾಡ್ತಾ ಇಲ್ಲ. ಅದು ಕೊರೋನಾಗಿಂತ ಮುಂಚೆ ವರ್ಕ್ ಮಾಡ್ತಾ ಇದ್ದಿದ್ದು. ಸೊ ಇವಾಗ ಮಾಡ್ತಾ ಇಲ್ಲ, ಇವಾಗ ಮನೆಯಲ್ಲೇ ಇರೋದು. ಇವಾಗ ನಿಜ ಹೇಳಬೇಕು, ಇವಾಗದ ಕೆಲಸ ಅಂತ ಹೇಳಿದರೆ ವೀಡಿಯೋ ಮಾಡೋದು, ಅದೇ ನನ್ನ ಕೆಲಸ ಇವಾಗ. ಅದ್ರದ್ದು ಅಲ್ಲದೆ ಬೇರೆ ಕೆಲಸ ಏನೂ ಇಲ್ಲ. ಅದ್ರದ್ದು ಬಗ್ಗೆ ಒಂದು ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ಕ್ವಶನ್ ಬಂದುಬಿಟ್ಟು, ನಿಮ್ಮ ಮನೆಯಲ್ಲಿ ಯಾರೆಲ್ಲ ಇದ್ದಾರೆ, ಸಿಬ್ಲಿಂಗ್ಸ್ ಇಲ್ವಾ ಅಂತ ಕೇಳಿದ್ದಾರೆ. ನನಗೆ ನನಗೆ ಯಾರೂ ಕೂಡ ಇಲ್ಲ, ನನಗೆ ಅಪ್ಪ ಅಮ್ಮ ಮಾತ್ರ ಇರೋದು, ಸಿಬ್ಲಿಂಗ್ಸ್ ಯಾರೂ ಕೂಡ ಇಲ್ಲ. ನಾನು ಒಬ್ಬಳೇ ಮಗಳು ಅಷ್ಟೇ. ನನ್ನ ಫ್ಯಾಮ್ಲಿ ಅನ್ನೋದು ಅಷ್ಟೇ, ನಂದು ಪುಟ್ಟ ಫ್ಯಾಮ್ಲಿ, ಅಮ್ಮ ಅಪ್ಪ ನಾನು ಅಷ್ಟೇ, ಮೂರು ಜನನೇ. ನೆಕ್ಸ್ಟ್ ಕ್ವಶನ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕೆ ಅಂತ ಹೇಳಿದರೆ, ಪ್ರಮೋಷನ್ಸ್ ಎಲ್ಲ ಮಾಡ್ತಿದ್ದೀರಲ್ವ, ಎಷ್ಟು ಸಂಪಾದನೆ ಮಾಡಿದ್ದೀರಾ ಅಂತ ಕೇಳಿದ್ದಾರೆ. ನಾನಿದು ಟು ತೌಸಂಡ್ ಟ್ವೆಂಟಿ ಫೋರ್ ಹೇಗಿತ್ತು ಅನ್ನೋದೊಂದು ವೀಡಿಯೋ ಮಾಡುವಾಗಲೇ ಅದ್ರಲ್ಲಿ ಹೇಳಬೇಕಿತ್ತು. ಸೊ ನಾನು ಅದು ಮರ್ತೋಗಿದ್ದೆ. ಈ ಕ್ವಶನ್ ಕೇಳಿದಾಗ ಇದರಲ್ಲಿ ಆನ್ಸರ್ ಮಾಡಿಬಿಡುವ ಅಂತ ಅನಿಸ್ತು. ಟು ತೌಸಂಡ್ ಟ್ವೆಂಟಿ ಫೋರಲ್ಲಿ ನಾನು ಟು ತೌಸಂಡ್ ಟ್ವೆಂಟಿ ಫೈವಲ್ಲಿ ಇದರೊಳಗೆ ಪ್ರಮೋಷನ್ಸ್ ಯಾವುದೂ ಮಾಡಲಿಲ್ಲ. ಇಲ್ಲ ಇಲ್ಲ ಮಾಡಿದ್ದೀನಿ, ಒಂದದು ವೀಡಿಯೋ ಕೊಲಾಬ್ ಮಾಡಿರೋದು, ನಾನಾಗ ಹೋಗಿ ಮಾಡಿರೋದಲ್ಲ, ಕೊಲಾಬ್ ವೀಡಿಯೋ ಒಂದು ಮಾಡಿದ್ದೀನಿ ಫಸ್ಟಾಗಿ ಟು ತೌಸಂಡ್ ಟ್ವೆಂಟಿ ಫೈವಲ್ಲಿ ಫಸ್ಟ್ ವೀಡಿಯೋ ಅದು. ಸೊ ಟು ತೌಸಂಡ್ ಟ್ವೆಂಟಿ ಫೋರಲ್ಲಿ ನಂದು ಪ್ರಮೋಷನ್ಸ್ ನಾನು ಎಲ್ಲನೂ ಕೂಡ ಬರೆದಿಟ್ಕೊಂಡಿದ್ದೀನಿ ಆಯಿತಾ. ನನಗೆ ಸಿಕ್ಕಿರೋ ಪ್ರಮೋಷನ್ಗೆ ಹಂಡ್ರೆಡ್ ರುಪೀಸ್ ಆದರೂ ಕೂಡ ನಾನು ಅದು ಬರೆದಿಟ್ಕೊಂಡಿದ್ದೀನಿ. ಯಾಕೆಂದರೆ ಸುಮಾರು ವರ್ಷಗಳ ನಂತರ ನೀನು ಈ ಥರ ಎಲ್ಲ ವೀಡಿಯೋ ಮಾಡಿ ನೀನು ಏನು ಅರ್ನ್ ಮಾಡಿದ್ಯಾ, ಏನು ಸಿಕ್ಕಿದೆ ನಿನಗೆ ಅಂತ ಕೇಳುವಾಗ ಅದಕ್ಕೊಂದು ಉತ್ತರ ಬೇಕಲ್ವ. ಸೊ ಅದಕ್ಕೋಸ್ಕರ ನನ್ನ ತೃಪ್ತಿಗಾದರೂ ನಾನು ಬರೆದಿಟ್ಕೊಳ್ಳೋ ಅಂತ ಹೇಳಿ ಬರೆದಿಟ್ಕೊಂಡಿದ್ದೆ. ಸೊ ನಾನು ಫಸ್ಟಾಗಿ ಇನ್ಸ್ಟಾದಲ್ಲಿ ಒಂದು ಟೆನ್ ಕೆ ಸಮಥಿಂಗ್ ಫಾಲೋವರ್ಸ್ ಇರುವಾಗ ಅಂತ ಅಂದ್ಕೊಳ್ತೀನಿ, ಕರೆಕ್ಟಾಗಿ ಯೋಚನೆ ಇಲ್ಲ.
ಆವಾಗ ನಾನು ಫಸ್ಟಾಗಿ ಮಾಡಿರೋ ಪ್ರಮೋಷನ್ ಅಂತ ಹೇಳಿದರೆ ನಮ್ಮ ಕೊಡಗಿನ ವಿರಾಜಪೇಟೆಯಲ್ಲಿರುವ ಡಿಸೈನ್ ಕಲೆಕ್ಷನ್ಸ್ ಅಂತ ಹೇಳ್ಬಿಟ್ಟು ಒಂದು ಶಾಪ್ ಇದೆ. ಸೊ ಅವ್ರದ್ದು ಫಸ್ಟಾಗಿ ನಾನು ಪ್ರಮೋಷನ್ ಮಾಡಿದ್ದು ತೌಸಂಡ್ ರುಪೀಸ್ಗೆ ಅವ್ರದ್ದು ಪ್ರಮೋಷನ್ ನಾನು ಮಾಡಿದ್ದಿದ್ದು. ಸೊ ಅವ್ರು ನನಗೆ ಇವಾಗಲೂ ಯೋಚನೆ ಇದೆ ಆಯಿತಾ, ಅವರೊಂದು ಮಾತು ಹೇಳಿದರು, ನಮ್ಮದು ಮಾಡಿ ಈ ಥರ ಪ್ರಮೋಷನ್ ಮಾಡಿ ನಿಮಗೆ ಇನ್ನು ಬ್ಯಾಕ್ ಟು ಬ್ಯಾಕ್ ಸಿಗುತ್ತೆ ಹಾಗೆ ಹೀಗೆ ಅಂತೆಲ್ಲ ಹೇಳಿದರು. ನಾನು ಸರಿ ಮಾಡುವ, ಫಸ್ಟಾಗಿ ಅದು ಪೇಮೆಂಟಿಗೆ ಹೋಗಿ ಪ್ರಮೋಷನ್ ಮಾಡಿರೋದು ಫಸ್ಟ್ ಆಯಿತಾ. ಸೊ ಅದು ಹೋಗಿ ಮಾಡಿದ್ದೆ, ಅದು ತೌಸಂಡ್ ರುಪೀಸ್ಗೆ. ಇವಾಗಲೂ ನನಗೆ ಯೋಚನೆ ಇದೆ, ನಾನು ಇನ್ಸ್ಟಾದಿಂದ ಅರ್ನ್ ಮಾಡಿರುವ ಒಂದು ಅಮೌಂಟ್ ಅಂತ ಹೇಳಿದ್ರೆ ಅದು ತೌಸಂಡ್ ಅನ್ನೋದು ಯಾರಿಗೆಲ್ಲ ದೊಡ್ಡ ವಿಷಯ ಚಿಕ್ಕ ವಿಷಯ ಅನ್ನೋದು ನಂಗೆ ಗೊತ್ತಿಲ್ಲ, ಬಟ್ ಅದು ನನಗೆ ಅಂತೂ ದೊಡ್ಡ ವಿಷಯನೇ. ಯಾಕೆ ಅಂತ ಹೇಳಿದ್ರೆ ನಾನು ನನ್ನ ಮನೆಯಿಂದ ಒಂದು ತರ್ಟಿ ಫೈವ್ ಫಾರ್ಟಿ ಕಿಲೋಮೀಟರ್ಸ್ ಒಳಗಡೆ ಇರುವ ಒಂದು ಊರಿಗೆ ಹೋಗಿ ಅಲ್ಲಿಂದ ಅರ್ಧ ಗಂಟೆನೋ ಒಂದು ಗಂಟೆನೋ ವೀಡಿಯೋ ಮಾಡಲಿಕ್ಕಿರುತ್ತೆ. Thirty seconds fifty seconds video ಇರುತ್ತೆ ಅಷ್ಟೇ. ಆ ವೀಡಿಯೋಗೆ ಒಂದು ತೌಸಂಡ್ ರುಪೀಸ್ ಅರ್ನ್ ಮಾಡೋದು ಅಂದರೆ ಒಂದು ದೊಡ್ಡ ಅಚೀವ್ಮೆಂಟ್ ಅಂತಲೇ ಹೇಳ್ತೀನಿ. ಸೊ ಅದು ನಾನು ಫಸ್ಟಾಗಿ ಮಾಡಿರೋ ಪ್ರಮೋಷನ್. ಇವಾಗ ಲಾಸ್ಟಾಗಿ ಮಾಡಿರೋ ಪ್ರಮೋಷನ್ಗೂ ಪ್ರಮೋಷನ್ಗೆ ಯಾವಾಗ ಟು ತೌಸಂಡ್ ಟ್ವೆಂಟಿ ಫೈವಲ್ಲಿ ಆಯಿತಾ. ಸೊ ನಾನು ಫ ಒಂದು ದೊಡ್ಡ ಅಮೌಂಟ್ ಅಂತ ಹೇಳಿದರೆ ಟೆನ್ ತೌಸಂಡ್ ರುಪೀಸ್ದು ಒಂದು ಪ್ರಮೋಷನ್ ಮಾಡಿದ್ದೆ. ಅದೊಂದು ದೊಡ್ಡ ಅಮೌಂಟ್. ನಾನು ಪ್ರಮೋಷನ್ ಇಷ್ಟು ದಿನ ಮಾಡಿದ್ರಲ್ಲಿ ಒಂದು ದೊಡ್ಡ ಅಮೌಂಟ್ ಅಂತ ಹೇಳಿದ್ರೆ ಟೆನ್ ತೌಸಂಡ್ ರುಪೀಸ್ದು ಕೇರಳದಲ್ಲಿ ಹೋಗಿ ಮಾಡಿದ್ದಿದ್ದು. ಸೊ ಅದೊಂದು ದೊಡ್ಡ ಅಮೌಂಟ್ ಇಷ್ಟು ದಿನ ಪ್ರಮೋಷನ್ ಮಾಡಿದ್ರಲ್ಲಿ. ಹಾಗೆ ಇದೆ. ಅದು ಎಷ್ಟು ಸಂಪಾದನೆ ಮಾಡಿದ್ರಿ ಅಂತ ಕೇಳಿದರೆ ಆಲ್ಮೋಸ್ಟ್ ಒಂದು ಕರೆಕ್ಟಾಗಿ ಇಷ್ಟೇ ಅಮೌಂಟ್ ಅರ್ನ್ ಮಾಡಿದ್ದೀನಿ ಅಂತ ಹೇಳ್ತಾ ಇಲ್ಲ, ಆದರೆ ನಾನು ಒಂದು ಅಂದಾಜು ಲೆಕ್ಕ ಹೇಳ್ತೀನಿ. ನಾನದು ಬರೆದಿಟ್ಕೊಂಡಿದ್ದು ಕೌಂಟ್ ಮಾಡಿದ್ದೆ ಆಯಿತಾ. ಆದರೂ ಕೂಡ ನಾನು ನಿಮಗೆ ಕರೆಕ್ಟಾಗಿ ಹೇಳಲಿಕ್ಕೆ ನನಗೇನೋ ಮುಜುಗರ ಆಗ್ತಾಯಿದೆ. ಸೊ ಅದರಿಂದ ನಾನು ಒಂದು ಅಂದಾಜು ನಿಮಗೆ ಗೊತ್ತಾಗೋ ರೀತಿ ಹೇಳ್ತೀನಿ. ಇವತ್ತಿನ ರೇಟ್ನಲ್ಲಿ ಗೋಲ್ಡ್ ತೆಗಿಬೇಕಾದ್ರೆ ಎಂಟು ಗ್ರಾಮ್ ಗೋಲ್ಡ್ ತೆಗೀಲಿಕ್ಕೆ ಎಷ್ಟು ಅಮೌಂಟ್ ಬೇಕಾಗುತ್ತೆ ಅಷ್ಟು ಅಮೌಂಟ್ ನಾನು ಒಂದು ವರ್ಷದಲ್ಲಿ ಇನ್ಸ್ಟಾಗ್ರಾಮಲ್ಲಿ ಬರೀ ಪ್ರಮೋಷನ್ ಮಾಡಿ ಅರ್ನ್ ಮಾಡಿದ್ದೀನಿ. ಸೊ ನನಗೆ ನನಗೆ ನನ್ನ ಪ್ರೌಡ್ ಫೀಲ್. ಯಾಕೆ ಅಂತ ಹೇಳಿದರೆ ನಾನು ಅಂದ್ಕೊಂಡೇ ಇರಲಿಲ್ಲ ಈ ಥರದ್ದು ಲೈಫ್ ನನಗೆ ಸಿಗುತ್ತೆ, ನಾನು ವೀಡಿಯೋಸ್ ಮಾಡಿ ಪ್ರಮೋಷನ್ ಮಾಡೋ ಲೆವೆಲ್ಗೆ ಬರ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಸೊ ಅದರಿಂದ ನನಗೆ ಧೈರ್ಯದಿಂದ ನನಗೆ ಪ್ರೌಡಾಗಿ ಹೇಳ್ಬೋದು, ಎಂಟು ಗ್ರಾಮ್ ಗೋಲ್ಡ್ ತೆಗಿಬೇಕಾದ್ರೆ ಇವತ್ತಿನ ರೇಟಲ್ಲಿ ಎಷ್ಟು ಪೇಮೆಂಟ್ ಬೇಕಾಗುತ್ತೋ ಅಷ್ಟು ಪೇಮೆಂಟ್ ನಾನು ಅರ್ನ್ ಮಾಡಿದ್ದೀನಿ. ಸೊ ಇದು ನನ್ನ ಅರ್ನಿಂಗ್ಸ್. ಆದರೆ ನಿಜ ಹೇಳಬೇಕು ಅಂತ ಹೇಳಿದರೆ ಇಷ್ಟೆಲ್ಲ ಅರ್ನ್ ಮಾಡಿ ಇವಾಗ ಎಷ್ಟು ರುಪೀಸ್ ಅಕೌಂಟಲ್ಲಿದೆ ಅಂತ ಕೇಳಿದರೆ ಹೇಳಲಿಕ್ಕೆ ನಾಚಿಕೆ ಆಗುತ್ತೆ. ಯಾಕೆ ಅಂತ ಹೇಳಿದರೆ ನಾನು ಯೂಟ್ಯೂಬಲ್ಲಿ ವೀಡಿಯೋ ಮಾಡಲಿಕ್ಕೆ ಫಸ್ಟ್ ಬೇರೆ ಚಾನಲ್ ಇತ್ತಲ್ವ, ಸೊ ಹೊರಗಡೆಲ್ಲ ಹೋಗಬೇಕಿತ್ತಲ್ಲ, ಅವಾಗೆಲ್ಲ ಖರ್ಚಾಗ್ತಿತ್ತಲ್ಲ. ತೌಸಂಡ್ ರುಪೀಸ್ ಸಿಕ್ಕಿದರೆ ನಾನು ಮನೆಗೆ ಬರುವಾಗ ಅದರಲ್ಲೊಂದು seven hundred eight hundred something ಇರುತ್ತೆ ಕೈಯಲ್ಲಿ. ಆಮೇಲೆ ನೆಕ್ಸ್ಟ್ ವೀಡಿಯೋ ಮಾಡಲಿಕ್ಕೆ ಹೋಗುವಾಗ ಏನಾಗುತ್ತೆ, ಅದು ಖರ್ಚಾಗುತ್ತೆ ಫುಡ್ಡಿಗೆ ಅಥವಾ ಬಸ್ ಚಾರ್ಜ್ ಏನಾದ್ರು ಅದು ಖರ್ಚಾಗುತ್ತೆ. ಸೊ ನಾನು ನನ್ನ ಅವಶ್ಯಕತೆಗಳಿಗೆ ನಾನು ಇನ್ನೊಬ್ಬರನ್ನ ಡಿಪೆಂಡ್ ಆಗಿರಲಿಲ್ಲ. ಇನ್ಸ್ಟಾದಲ್ಲಿ ಪ್ರಮೋಷನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಈ ಥರ ಸಿಗುತ್ತಲ್ವ, ಸೊ ನಾನು ಅದರಿಂದ ಖರ್ಚು ಮಾಡಿ ಹೋಗಿ ವೀಡಿಯೋ ಮಾಡ್ತೀನಿ. ಅಥವಾ ನನಗೇನಾದ್ರು ಬೇಕಾದರೆ ಆನ್ಲೈನಲ್ಲಿ ಆರ್ಡ್ರ್ ಮಾಡಬೇಕಾದ್ರೆ ನನ್ನ ಇಷ್ಟಕ್ಕೆ ನಾನು ಆರ್ಡ್ರ್ ಮಾಡ್ಕೊಳ್ತೀನಿ. ಅಮ್ಮನಾಗಿರಲಿ ಇನ್ಯಾರನ್ನಾದ್ರೂ ಕೇಳಲಿಕ್ಕೆ ಹೋಗ್ತಾ ಇಲ್ಲ ಇವಾಗ. ಇಲ್ಲಾಂದರೆ ನಾನು ಎಲ್ಲದಕ್ಕೂ ಅಮ್ಮನೇ ಡಿಪೆಂಡ್ ಆಗ್ತಾ ಇದ್ದಿದ್ದು. ಅಮ್ಮ ನನಗೆ ಅದು ಬೇಕು ಅಂತ ಹೇಳಿದ್ರೆ ಅಮ್ಮನಿಗೂ ತುಂಬ ಕೇಳುವಾಗ ಒಬ್ಬರಿಗೆ ಬೇಜಾರಿರುತ್ತಲ್ಲ, ಸೊ ನನಗೆ ಅದು ಇಷ್ಟ ಇರಲಿಲ್ಲ. ಅವಾಗ ಅವಾಗ ಕೇಳ್ಕೊಂಡು ಏನಾದರೂ ಬೇಕು ಅದನ್ನು ಸಾಯ್ಲಿ ಬೇಡ, ಇನ್ನೊಂದ್ಸಲಿ ತಗೊಳ್ಳೋ ಯಾವಾಗಾದ್ರೂ ಅಂತ ಅಂತ ಹೇಳಿ ಬಿಟ್ಟಾಕ್ಬಿಡ್ತಾಯಿದ್ದೆ. ಆದರೆ ಇವಾಗ ಅದಿಲ್ಲ, ನನಗೆ ಬೇಕಾ ನಾನು ಆರ್ಡ್ರ್ ಮಾಡ್ಕೊಬಿಡ್ತೀನಿ ಹಾಗೆ. ನೆಕ್ಸ್ಟ್ ಕ್ವಶನ್ ಬಂದುಬಿಟ್ಟು ನಿಮ್ಮ ಕನಸೇನು ಅಂತ ಕೇಳಿದ್ದಾರೆ. ನನಗೆ ಕನಸು ಅಂತ ಹೇಳಿದರೆ ಹಾಗೇನಿಲ್ಲ, ಹಾಗೇನಿಲ್ಲ ಅಂತ ಹೇಳಿದರೆ ಆ ಥರ ಅಲ್ಲ. ಕನಸು ಅನ್ನೋದು ಎಲ್ಲರ ಜೀವನದಲ್ಲಿ ಇರಲೇಬೇಕು. ಬೆಟ್ಟದಷ್ಟು ಕನಸು ಕಂಡರೆ ಮಾತ್ರ ಒಂದು ಸಾಸಿವೆ ಅಷ್ಟಾದರೂ ನಮಗೆ ಸಿಗೋದು ಅಂತ ಹೇಳ್ತಾರಲ್ವ, ಹಾಗೆ ಕನಸು ಅನ್ನೋದು ಸುಮಾರಿದೆ. ಆದರೆ ಹೇಳುವಷ್ಟು ದೊಡ್ಡ ಕನಸೇನಿಲ್ಲ. ನನಗೆ ಇವಾಗ ಇರೋದೊಂದೇ, ಯೂಟ್ಯೂಬಲ್ಲಿ ಇವಾಗ ವೀಡಿಯೋ ಮಾಡ್ತಾ ಇದ್ದೀನಲ್ವ, ಸೊ ಅದರಲ್ಲಿ ಏನಾದರೂ ನಾನು ಇನ್ಸ್ಟಾದಲ್ಲಿ ಹೇಗೋ ಸ್ವಲ್ಪ ಆದರೂ ಅಚೀವ್ ಮಾಡಿದ್ದೀನಿ. ಸೊ ಅದೇ ರೀತಿ ಯೂಟ್ಯೂಬಲ್ಲಾದರೂ ಇಷ್ಟು ಕಷ್ಟಪಟ್ಟು ವೀಡಿಯೋ ಮಾಡೋದಕ್ಕೆ ಏನಾದರೂ ಆಗಲಿ ಅನ್ನೋದೊಂದು ಕನಸಿದೆ. ಅದು ಬಿಟ್ಟರೆ ಇನ್ನು ಬೇರೆ ಏನಾದರೂ ಇದೆ ಅಂತ ಅಂದ್ಕೊಳ್ತಾ ಇಲ್ಲ. ಒಂದೇನೆಂದರೆ ನಾನು ತುಂಬ ಕನಸು ಕಾಣಲ್ಲ. ಅದು ಆಗಲಿಲ್ಲ ಅಂತ ಹೇಳಿದರೆ ಆಮೇಲೆ ನನಗೆ ಏನೋ ಯಾಕೆ ಸುಮ್ಮನೆ ಈ ಲೈಫ್ ಅನ್ನೋ ರೀತಿ ಆಗ್ಬಿಡುತ್ತೆ. ಸೊ ಅದರಿಂದ ನಾನು ತುಂಬ ಕನಸು ಕಾಣಲಿಕ್ಕೆ ಹೋಗಿ ನನ್ನ ಲೈಫಲ್ಲಿ ಆಗೋದೆಲ್ಲ ಅನ್ಎಕ್ಸ್ಪೆಕ್ಟೆಡಾಗಿ ಆಗ್ತಾ ಇರೋದು. ನನ್ನ ಇನ್ಸ್ಟಾ ಲೈಫ್ ಆದರೂ ಓಕೆ, ನನ್ನ ಪರ್ಸ್ನಲ್ ಲೈಫ್ ಆದರೂ ಓಕೆ, ಆಗ್ತಾ ಇರೋದು ಎಲ್ಲನೂ ಕೂಡ ಅನ್ಎಕ್ಸ್ ಅನ್ಎಕ್ಸ್ಪೆಕ್ಟೆಡಾಗಿ ಎಲ್ಲನೂ ಕೂಡ ಆಗ್ತಾ ಇರೋದು. ಸೊ ಅದರಿಂದ ಒಂದು ಪ್ಲ್ಯಾನ್ ಲೈಫ್ ಅನ್ನೋದೊಂದು ಪ್ಲ್ಯಾನ್ ಮಾಡಿ ಹೀಗೆ ನಾನು ಮುಂದೆಗೆ ಹೋಗಬೇಕು ಅನ್ನೋದು ನನಗಿಲ್ಲ. ಮತ್ತು ಒಂದು ಕನಸು ಅಂತ ಹೇಳ್ಬೋದು ಅಥವಾ ಅದು ನನ್ನ ಅವಶ್ಯಕತೆಯೂ ಅದೇ ಆಯಿತಾ. ನನ್ನ ಕನಸಿಗಿಂತ ನನಗೆ ಅದು ಅವಶ್ಯಕತೆ ಆಗಿರೋದು. ನಮಗೆ ಒಂದು ಸ್ವಂತವಾಗಿ ನಮ್ಮದೇ ಆದ ಒಂದು ಮನೆ ಮಾಡಬೇಕು ಅಂತ ಕನಸಿದೆ. ಸೊ ಅದು ನಂದು ಕನಸಲ್ಲ, ನಂದು ಅವಶ್ಯಕತೆ ಅಲ್ಲ, ನನ್ನ ಫ್ಯಾಮ್ಲಿದು, ನಮ್ಮ ಅಮ್ಮಂದು. ಸೊ ಇನ್ಶಾ ಅಲ್ಲಾ ಒನ್ ಡೇ ಆ ಒಂದು ದಿನ ಬರುವಾಗ ನಮ್ಮದೇ ಆದ ಒಂದು ಮನೆ ನಾವು ಆಗಿ ನಾವು ಸಂಪಾದನೆ ಮಾಡಿ ನಾವು ಒಂದೊಂದು ಹನಿ ಹನಿಯಲ್ಲೂ ನಮ್ಮ ಬೆವರಿನ ಇದಿದೆ ಅಂತ ಹೇಳ್ತಾರಲ್ಲ, ಹಾಗೆ ನಾವು ಮಾಡಿರೋ ನಮ್ಮ ಮನೆಯಲ್ಲಿ ಒಂದು ದಿನ ಆದರೂ ಒಂದು ದಿನ ಆದರೂ ನಿಂತು ಆಮೇಲೆ ಪರಲೋಕಕ್ಕೆ ಹೋದರೂ ತೊಂದರೆ ಇಲ್ಲ. ಸೊ ಹಾಗೆ ಒಂದು ಕನಸಲ್ಲ, ಅದೊಂದು ಅವಶ್ಯಕತೆ, ಎಲ್ಲರ ಮುಂದೆ ನಮಗೆ ತಲೆ ಎತ್ತಿ ನಿಲ್ಲಲಿಕ್ಕೆ ಒಂದು ಅವಶ್ಯಕತೆ. ಸೊ ಅದು ಕನಸಲ್ಲ, ನನ್ನ ಅವಶ್ಯಕತೆ. ಸೊ ಅದೊಂದು ಡ್ರೀಮ್ ಇದೆ. ಡ್ರೀಮ್ ಅಂತ ಅಲ್ಲ, ನಾನು ಹೇಳಿದೆ ಅಲ್ವ, ಅವಶ್ಯಕತೆ ನಂದು. ಸೊ ಅದೊಂದು ಆಸೆ ಇದೆ ನನಗೆ, ಆ ಥರ ಒನ್ ಡೇ ಆದರೂ ನಮ್ಮ ಮನೆಯಲ್ಲಿ ನಂದು ಮನೆ ಅಂತ ಹೇಳಿರಲಿಕ್ಕೆ ಮಾಡಬೇಕು ಅಂತ ಹೇಳಿ. ಮತ್ತು ಸುಮಾರು ಜನ ಕೇಳ್ತಾ ಇರೋದು ಫಿಲ್ಟ್ರ್ ಹಾಕಿ ಯಾಕೆ ವೀಡಿಯೋ ಮಾಡ್ತಾ ಇರೋದು, ನಾರ್ಮಲ್ ಆಗಿರೋ ವೀಡಿಯೋ ನಾರ್ಮಲ್ ಕ್ಯಾಮ್ರಾದಲ್ಲಿ ಮಾಡಬಹುದಲ್ವ ಅಂತೇಳಿ. ಫಿಲ್ಟರ್ ನಾನು ಒಂದು ನಾರ್ಮಲಾಗೆ ಯಾರಿಗೂ ಹರ್ಟ್ ಆಗಬೇಕು ಅಂತಲ್ಲ, ಸಾಧಾರಣವಾಗಿ ಒಂದು ಆನ್ಸರ್ ಕೊಡಬೇಕು ಅಂದರೆ ಫಿಲ್ಟ್ರ್ ಇರೋದೇ ಯೂಸ್ ಮಾಡಲಿಕ್ಕಲ್ವ, ಸೊ ಯೂಸ್ ಮಾಡ್ತಾ ಇದ್ದೀನಿ ಅಷ್ಟೇ ಅಂತ ಹೇಳ್ಬೋದು. ಆದರೆ ಅದಲ್ಲ, ನಂದು ನಾರ್ಮಲ್ ಕ್ಯಾಮರಾ ಕ್ಲಾರಿಟಿ ಇಲ್ಲ, ಅದು ಅಲ್ಲದೆ ವೀಡಿಯೋ ಮಾಡಲಿಕ್ಕೆ ಒಂದು ಕಾನ್ಫಿಡೆನ್ಸ್ ಸಿಗ್ತಾ ಇಲ್ಲ ನಾರ್ಮಲ್ ಕ್ಯಾಮರಾದಲ್ಲಿ. ಅದಕ್ಕೋಸ್ಕರ ಸ್ನ್ಯಾಪ್ಚಾಟಲ್ಲಿ ಕ್ಯಾಮರಾ ತುಂಬ ಫಿಲ್ಟರ್ಸ್ ಇದೆ, ಚೆನ್ನಾಗಿದೆ ವೀಡಿಯೋ ಮಾಡಲಿಕ್ಕೆ. ಸೊ ಅದರಲ್ಲಿ ಅದರಿಂದ ಇದರಲ್ಲಿ ಮಾಡ್ತಾ ಇರೋದು. ನಾನು ಚೇಂಜ್ ಮಾಡ್ಕೊಳ್ತೀನಿ, ನಿಜವಾಗ್ಲೂ ನನಗೆ ಫಿಲ್ಟ್ರ್ ಇಲ್ಲದೆ ವೀಡಿಯೋ ತೆಗಿಬೇಕು ಅಂತೆಲ್ಲ ಆಸೆ ಇದೆ. ಸೊ ಚೇಂಜ್ ಮಾಡ್ಕೊಳ್ತೀನಿ. ಇನ್ನೂ ಸುಮಾರು ಜನ ಕೇಳಿದರೆ ನಿಮ್ಮ ಪ್ರಮೋಷನ್ಸ್ಗೆ ಯಾವ ರೀತಿ ನೀವು ಪ್ರಮೋಷನ್ಸ್ ಮಾಡ್ತೀರಾ ಹೋಗಿ ಅಂತ ಹೇಳಿ. ನಂದು ಪ್ರಮೋಷನ್ ಅಂತ ಹೇಳುವ ಒಂದು ಕಾಲ್ ಬರುತ್ತೆ, ಸೊ ಈ ಡೇಟ್ಗೆ ಫಿಕ್ಸ್ ಮಾಡ್ತೀನಿ, ಹೋಗ್ತೀನಿ, ಮಾ ವೀಡಿಯೋ ಮಾಡ್ತೀನಿ, ಟೂ ಡೇಸಲ್ಲಿ ಅಪ್ಲೋಡ್ ಮಾಡ್ತೀನಿ ಅಷ್ಟೇ. ಅದರಲ್ಲಿ ನನಗೆ ಏನು ನಿಮಗೆ ಹೇಳಬೇಕು ಅಂತ ಹೇಳಿ ಅರ್ಥ ಆಗ್ತಾಯಿಲ್ಲ. ಸೊ ವೀಡಿಯೋ ಶಾಪ್ ಅವ್ರು ತೆಗೆದುಕೊಡಲ್ಲ, ನಾವೇ ವೀಡಿಯೋ ಶೂಟ್ ಮಾಡಬೇಕಾಗುತ್ತೆ. ನಾವೇ ಅದ್ರ ಡೀಟೇಲ್ಸ್ ಎಲ್ಲ ಅವ್ರು ಕೊಟ್ಟಿರ್ತಾರೆ, ಅಥವಾ ಅವ್ರಿಗೆ ಏನಾದರೂ ಕಾನ್ಸೆಪ್ಟ್ ಇದೆ ಅಂತ ಹೇಳಿದ್ರೆ ಅವ್ರು ಹೇಳಿ ಹೇಳಿದ ರೀತಿ ಮಾಡಿಕೊಡ್ಬೇಕಾಗುತ್ತೆ. ಅಥವಾ ನಿಮ್ಮ ಇಷ್ಟ, ನಮ್ಮದು ಪ್ರಮೋಟ್ ಮಾಡಬೇಕು ಅಷ್ಟೇ ಶಾಪ್ ಅಂತ ಹೇಳಿದರೆ ಆ ರೀತಿಯಲ್ಲಿ ಮಾಡ್ತೀವಿ. ಆದರೆ ಈ ಥರ ಪ್ರಮೋಷನ್ಸ್ ಪ್ರಮೋಷನ್ಸ್ ಅಂತ ಹೇಳುವಾಗ ಎಲ್ಲರೂ ಅಂದ್ಕೊಬಿಡ್ಬೇಡಿ ಎಲ್ಲರೂ ಬೆಟ್ಟಿಂಗ್ ಆ್ಯಪ್ಸ್ದು ಆ ಥರ ಈ ಥರ ಬೇಕಾಬಿಟ್ಟಿ ಪ್ರಮೋಷನ್ಸ್ ಮಾಡ್ತಾಳೆ ಅಂತ ಹೇಳಿ. ಏನಿಲ್ಲ, ನಾನು ಬೆಟ್ಟಿಂಗ್ ಆ್ಯಪ್ಸ್ದಾಗಲಿ ಇನ್ನೊಬ್ರಿಗೆ ಏನಾದ್ರು ಲಾಸ್ ಆಗೋ ರೀತಿಯಾಗಿರೋ ಪ್ರಮೋಷನ್ಸ್ ಯಾವುದು ಕೂಡ ಈವರೆಗಾಗೂ ಮಾಡಿಲ್ಲ, ಇನ್ನು ಮಾಡೋದು ಕೂಡ ಇಲ್ಲ. ಒಂದು ಕನ್ನಡತಿ ಅನ್ನೋ ಒಂದು ಹೆಸರಿನಿಂದ ನಾನು ಹೇಳ್ತಾ ಇದ್ದೀನಿ, ನಾನು ಮಾಡೋದಿಲ್ಲ. ಯಾಕೆಂದರೆ ನನಗೂ ಫ್ಯಾಮ್ಲಿ ಇದೆ, ನನಗೂ ಗೊತ್ತು ಕಷ್ಟ ಸುಖ ಏನು ಅಂತ ನನಗೂ ಕೂಡ ಚೆನ್ನಾಗಿ ಗೊತ್ತು. ಇಮ್ ಇನ್ನೊಬ್ಬರ ಮನೆ ಹಾಳು ಮಾಡಿರುವ ಒಂದು ಕೆಲಸ ನಾನು ಮಾಡಲಿಕ್ಕೆ ಹೋಗೋದಿಲ್ಲ. ಇಷ್ಟರವರೆಗೆ ಮಾಡಲಿಲ್ಲ ಬೆಟ್ಟಿಂಗ್ ಆ್ಯಪ್ಸ್ದು ಪ್ರಮೋಷನ್ಸ್, ಇನ್ನೂ ಕೂಡ ಮುಂದಕ್ಕೂ ಮಾಡೋದಿಲ್ಲ. ಹಾಗೆ ಇನ್ನು ಕೆಲವರು ಕೇಳಿದರೆ ಯಾವುದರಲ್ಲಿ ವೀಡಿಯೋ ಶೂಟ್ ಮಾಡ್ತಿದ್ದೀರಾ ಅಂತ ಹೇಳಿ. ನನಗೆ ಟ್ರೈಪಾಡ್ ಇದೆ, ಸೊ ರಿಂಗ್ ಲೈಟ್ ಟ್ರೈಪಾಡೆಲ್ಲ ಇದೆ, ಸೊ ಅದರಲ್ಲಿ ಇಟ್ಕೊಂಡು ವೀಡಿಯೋ ಶೂಟ್ ಮಾಡ್ತೀನಿ. ಇವಾಗ ಏನಾಯಿತು ಅಂತ ಹೇಳಿದರೆ, ನಂದು ನಾನು ಇವಾಗ ವೀಡಿಯೋ ತೆಗಿತಾ ಇದ್ದಾಗ ನಂದು ಫಸ್ಟ್ ಕ್ವಶನ್ದು ನೀವು ನೋಡಿದರೆ ಗೊತ್ತಾಗುತ್ತೆ, ಕರೆಕ್ಟಾಗಿ ಸ್ಟ್ಯಾಂಡಲ್ಲಿ ಇಟ್ಟು ವೀಡಿಯೋ ಮಾಡ್ತಾಯಿದ್ದೆ. ಇವಾಗ ಕೈಯಲ್ಲಿ ಇಟ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದರೆ ನಾನು ಇವಾಗ ಶೂಟ್ ಮಾಡ್ತಾ ಇರಬೇಕಾದ್ರೆ ಅದ್ರದ್ದು ಸ್ಕ್ರೂ ಲೂಸ್ ಆಗಿತ್ತು, ನಾನು ನೋಡಿರಲಿಲ್ಲ. ಸೊ ಅದು ಫೋನ್ ಇಡುವ ಅದು ಸ್ಟ್ಯಾಂಡ್ ಕೆಳಗಡೆ ಬಿದ್ದೋಯ್ತು. ಸೊ ಅದರಿಂದ ಇನ್ನೂ ಅದು ಫಿಟ್ಟೆಲ್ಲ ಮಾಡಿ ವೀಡಿಯೋ ತೆಗಿಬೇಕಾದ್ರೆ ವೀಡಿಯೋ ತೆಗೆಯೋ ಒಂದು ಮೂಡೇ ಹೋಗ್ಬಿಡುತ್ತೆ. ಸೊ ಅದರಿಂದ ನಾನೇನು ಮಾಡಿದೆ ಅಂದರೆ ಜಸ್ಟ್ ಹಾಗೆ ಕೈಯಲ್ಲಿ ಇಟ್ಕೊಂಡು ರಿಂಗ್ ಲೈಟ್ ಮಾತ್ರ ಇಟ್ಟು ಜಸ್ಟ್ ಕೈಯಲ್ಲಿ ಇಟ್ಕೊಂಡು ವೀಡಿಯೋ ಮಾಡ್ತೀನಿ. ನನಗೆ ರಿಂಗ್ ಲೈಟಲ್ಲಿ ಇಟ್ಟು ವೀಡಿಯೋ ಮಾಡಲಿಕ್ಕೆ ತುಂಬ ಖುಷಿ. ಯಾಕೆ ಅಂತ ಹೇಳಿದ್ರೆ ನಮ್ಮ ಕಣ್ಣಲ್ಲಿ ಜಸ್ಟ್ ನಿಮಗೆ ನೋಡಿರೋ ಗೊತ್ತಾಗುತ್ತೆ, ಆ ರಿಂಗ್ ಲೈಟ್ದು ಸರ್ಕಲ್ ಹೀಗೆ ಕಾಣುತ್ತೆ. ನಿಮಗೆ ಒಂದು ಜೋಕ್ ಹೇಳಲೇಬೇಕಾಯ್ತಾ, ನಾನು ಮೊದಲೆಲ್ಲ ರೀಲ್ಸ್ ನೋಡುವಾಗ ಅವ್ರದ್ದು ಕಣ್ಣಲ್ಲಿ ರೌಂಡಾಗಿ ಕಾಣೋದು ವೈಟಾಗಿ. ನಾನು ಅಂದ್ಕೊಳ್ಳೋದು ಇದು ಲೆನ್ಸ್ ಇಟ್ಟಿರೋದು, ಈ ಥರ ಲೆನ್ಸ್ ಸಿಗುತ್ತೆ ಅದು ಇಟ್ಟು ಇಟ್ಕೊಂಡಿರೋದು ಮೊದಲು ಮೊದಲು ಆಯಿತಾ, ಲೆನ್ಸ್ ಇಟ್ಕೊಂಡಿರೋದು ಅಂತ. ಆದರೆ ನಾನು ಟ್ರೈಪಾಡ್ ಯೂಸ್ ಮಾಡುವಾಗಲೂ ಮಾಡುವಾಗ ನನಗೆ ಗೊತ್ತಾಯಿತು, ಓ ಇದು ಅದ್ರದ್ದು ಶ್ಯಾಡೋ ನಮಗೆ ಅದ್ರದ್ದು ಇದು ಕಣ್ಣಲ್ಲಿ ಕಾಣ್ತಾ ಇರೋದು. ನಾನು ರೀಲ್ಸ್ ಎಲ್ಲ ಮಾಡುವಾಗ ಪಕ್ಕ ಹೋಗಿ ನಿಲ್ತಾ ಇದ್ದೆ, ಯಾಕೆಂದರೆ ಕಣ್ಣಲ್ಲಿ ಅದು ರೌಂಡಾಗಿ ಕಾಣೋದು ಚೆನ್ನಾಗಿ ಕಾಣ್ತಾ ಇತ್ತು. ಸೊ ಹಾಗೆ ಮಾಡ್ತಾಯಿದ್ದೆ. ನಾನು ಫಸ್ಟ್ ಆ ಥರ ಅಂದ್ಕೊಳ್ತಾ ಇದ್ದು ಲೆನ್ಸ್ ಹಾಕಿರ್ಬೋದು ಅಂತ. ಆದರೆ ರಿಂಗ್ ಲೈಟಲ್ಲಿ ವೀಡಿಯೋ ಮಾಡಬೇಕಾದ್ರೆ ತುಂಬ ಕ್ಲಾರಿಟಿ ಇರುತ್ತೆ ಅಂತ ಹೇಳ್ತಾರೆ. ಸೊ ನನಗೆ ನಾರ್ಮಲ್ ಕ್ಯಾಮ್ರಾದಲ್ಲಿ ಈ ನನ್ನ ಫೋನಲ್ಲಿ ಕ್ಲಾರಿಟಿ ಇಲ್ಲ ಅಲ್ವ, ಸೊ ನಾನು ಅದಕ್ಕೆ ಸ್ನ್ಯಾಪ್ಚಾಟಲ್ಲಿ ಮಾಡ್ತಾ ಇರೋದಷ್ಟೇ. ಸೊ ಅದರಿಂದ ಸ್ವಲ್ಪ ಕ್ಲಾರಿಟಿ ಇಶ್ಯೂ ಇರಬಹುದು. ಸೊ ಇವತ್ತಿನ ವೀಡಿಯೋ ಇಲ್ಲಿಗೆ ಮುಕ್ತಾಯವಾಗಲಿದೆ. ಸೊ ನಿಮಗಿಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ. ಹಾಗೆ Q and A part three ಇಲ್ಲ ಆಯಿತಾ, ಪಾರ್ಟ್ ಒನ್ ಪಾರ್ಟ್ ಟು ಮಾತ್ರ ಇರೋದು. ಸೊ ಹಾಗೆ ಮೊದಲನೇ ಬಾರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಬಿಡಿ, ಸಪೋರ್ಟ್ ಮಾಡಿಬಿಡಿ.